ತುಮಕೂರಿನಲ್ಲಿ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಗ್ರಾಮೀಣ ಅಂಚೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ, ಬೃಹತ್ ಪ್ರತಿಭಟನೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಅಂಚೆ ಇಲಾಖೆಗೆ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಗ್ರಾಮೀಣ ಅಂಚೆ ನೌಕರರ ಸಂಬಳ, ಪಿಂಚಣಿ, ವೈದ್ಯಕೀಯ ನೆರವು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತುಮಕೂರಿನಲ್ಲಿ ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘ ಹಾಗೂ ರಾಷ್ಟ್ರೀಯ ಗ್ರಾಮೀಣ ಅಂಚೆ ನೌಕರರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಾಗೂ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇರುವ ಜಿಲ್ಲಾ ಕೇಂದ್ರ ಅಂಚೆ ಕಚೇರಿ ಬಳಿ ಮುಷ್ಕರ ನಡೆಸುತ್ತಿದ್ದ ಗ್ರಾಮೀಣ ಅಂಚೆ ನೌಕರರು ಮೆರವಣಿಗೆಯ ಮೂಲಕ ಟೌನ್ ಹಾಲ್ ಮಾರ್ಗವಾಗಿ ಗಾಂಧಿನಗರದಲ್ಲಿರುವ ಅಧೀಕ್ಷಕರು ಕೇಂದ್ರ ಅಂಚೆ ಕಚೇರಿ ತುಮಕೂರು ವಿಭಾಗದ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ಇದೇ ವೇಳೆ ಅಖಿಲ ಭಾರತ ಗ್ರಾಮೀಣ ಅಂಚೆ ಕಚೇರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಶಾಂತಕುಮಾರ್ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಅಂಚೆ ನೌಕರರು ಒತ್ತಡದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಗ್ರಾಮೀಣ ಭಾಗದ ಅಂಚೆ ನೌಕರರಿಗೆ 4 ಗಂಟೆಗಳ ಅವಧಿ ವಿಸ್ತರಣೆ ಮಾಡಿ 8 ಗಂಟೆಗಳ ಕೆಲಸ ನೀಡಬೇಕು. ಕಾರ್ಯನಿರ್ವಹಣೆ ಅನುಗುಣವಾಗಿ ಸಂಬಳ, ಪಿಂಚಣಿ, ವೈದ್ಯಕೀಯ ವಿಮಾ ಸೌಲಭ್ಯ ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಹಲವು ವರ್ಷಗಳಿಂದ ಮನವಿ ಮಾಡುತ್ತಾ ಬಂದಿದ್ದರೂ ಕೇಂದ್ರ ಸರ್ಕಾರ ಅದಕ್ಕೆ ಮನ್ನಣೆ ನೀಡುತ್ತಿಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಗ್ರಾಮೀಣ ಭಾಗದ ಅಂಚೆ ನೌಕರರ ಸಂಘದ ಬೇಡಿಕೆಗಳ ಮನವಿಯನ್ನು ತುಮಕೂರು ಕೇಂದ್ರ ಅಂಚೆ ಕಚೇರಿಯ ಅಧೀಕ್ಷಕರಾದ ಶಂಕರಪ್ಪರವರು ಸ್ವೀಕರಿಸಿ ಬೇಡಿಕೆಗಳ ಈಡೇರಿಕೆಗೆ ಮೇಲ್ಮನವಿ ನೀಡಲಾಗುವುದು, ಸದಾ ಕಾಲ ನಿಮ್ಮ ಜೊತೆಗೆ ಇರುತ್ತೇನೆ ಎಂದರು. ಮುಷ್ಕರ ಸಂದರ್ಭದಲ್ಲಿ NUGDS ವಲಯದ ಕಾರ್ಯದರ್ಶಿ ಬಂಡುಜಿರಾವ್, ವಿಭಾಗೀಯ ಕಾರ್ಯದರ್ಶಿ ಸತ್ಯನಾರಾಯಣ್, AIGDSU ಕಾರ್ಯದರ್ಶಿ ಕುಮಾರಸ್ವಾಮಿ, ಜಗದೀಶ್ ಶಾಂತಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶಾಂತಯ್ಯ ಅಂತ. ನಾನು ಏನು ಈ ತುಮಕೂರು ವಿಭಾಗದ ಗ್ರಾಮೀಣ ಅಂಚೆ ನೌಕರರ ಒಬ್ಬ AGDS ನ ನಾನು ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವೇನ್ ಸತತ 12/12/24ರಿಂದ ನಾವು ಈ ತುಮಕೂರು ವಿಭಾಗದಲ್ಲಿ ಎಲ್ಲಾ ತಾಲೂಕು ಎಸ್ಒಗಳಿಗೆ ಭೇಟಿ ನೀಡಿ ಎಲ್ಲರೂ ನಮ್ಮ ಹೋರಾಟ ನಾವು ಪಡ್ಕೋಬೇಕು. ನಮ್ಗೆ ಏನ್ ಹಕ್ಕಿದೆ, ಈ ಕಮಲೇಶ್ ಚಂದ್ರ ವರದಿ ಏನಿದೆ ಆ ವರದಿ ಪ್ರಕಾರ ನಮ್ಗೆ ಕೆಲವು ಬೇಡಿಕೆ ಅವರು ವರದಿ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ಯಾವ ಬೇಡಿಕೆಗಳು ನಮ್ಗೆ ಈಡೇರಿಲ್ಲ. ನಾವು ಪ್ರತಿನಿತ್ಯ ಗ್ರಾಮೀಣ ಪ್ರದೇಶದಲ್ಲಿ 4 ಅವರ್ 5 ಅವರ್ ಅಂತ ನಮ್ಗೆ ಡ್ಯೂಟಿ ಕೊಟ್ಟಿದ್ದಾರೆ. ಆ 4 ಅವರ್ 5 ಅವರಲ್ಲಿ ಡ್ಯೂಟಿಲಿ ನಮ್ಗೆ ಏನು ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಹೆಚ್ಚಿನ ಸರ್ಕಾರಿ ಸೌಲಭ್ಯಗಳು ಈಗ ನಮ್ಮ ಅಂಚೆ ಕಚೇರಿಗೆ ಬಂದು ಬೀಳ್ತಾ ಇದೆ. ಆದ್ರಿಂದ ಅವ್ರು ಕೊಟ್ಟಿರೋ ವರ್ಕ್ ಕೆಲಸದ ಒತ್ತಡದಲ್ಲಿ ಮಾಡಕ್ಕಾಗ್ತಿಲ್ಲ. 4 ಅವರ್ 5 ಅವರ್ ಏನಂತ ಕೊಟ್ಟಿದ್ರೆ ಅದ್ರಲ್ಲಿ ಮಾಡಕ್ ಆಗ್ತಾ ಇಲ್ಲ. ನಮ್ಗೆ ಏನಂದ್ರೆ ಮೊದಲನೇ ಬೇಡಿಕೆ ನಮ್ಗೆ ಯಾವುದೇ ಕಾರಣಕ್ಕೂ 8 ಅವರ್ ಡ್ಯೂಟಿ ಕೊಡ್ಬೇಕು. ಯಾಕಂದ್ರೆ ಅವು ಈ ಹೆಚ್ಚಿನ ಒತ್ತಡದಲ್ಲಿ ಇಲ್ಲಿ ಕಾಯಿಲೆಗಳೆಲ್ಲ ಬರಕ್ ಸ್ಟಾರ್ಟ್ ಆಗ್ತಾ ಇದಾವೆ. BP, sugar ಈ ತರ ಕಾಯಿಲೆಗಳು ಬರ್ತಾ ಇದಾವೆ. ಯಾಕಂದ್ರೆ ಪ್ರತಿನಿತ್ಯ ಆಫೀಸ್ಗಳ ಮುಂದೆ ಜನಸಂದಣಿ ಇರ್ತದೆ, ನಾವು ಕೆಲಸ ನಿರ್ವಹಿಸಕ್ ಆಗ್ತಾ ಇಲ್ಲ. ಕೆಲವು ಬಿಒಗಳಲ್ಲಿ ಮೂರ್ ಮೂರ್ ಕೆಲಸ ಒಬ್ಬೊಬ್ಬರೇ ವರ್ಕರ್ ಮಾಡ್ಬೇಕಾಗ್ತದೆ. ನಮ್ ಏನ್ ಗ್ರಾಮೀಣ ಅಂಚೆ ನೌಕರರು ಇದ್ದಾರೆ, ಮೂರ್ ಮೂರು ಕೆಲಸ ಒಬ್ಬರೇ ಮಾಡ್ಬೇಕಾಗ್ತದೆ. ಇತ್ತ ಜನಗೂ ಸಂಪರ್ಕನೂ ಮಾಡ್ಬೇಕು, ಅವ್ರಿಗೆ ಏನು ಬರ್ತಾರೆ ಅವ್ರಿಗೆಲ್ಲ ಕೊಡ್ಬೇಕು, ಮತ್ತೆ ಹಳ್ಳಿಗೆ ಹೋಗ್ಬೇಕು, ಮತ್ತೆ ಬ್ಯಾಗ್ ತರ್ಬೇಕು, ಹಳ್ಳಿಗಳೆಲ್ಲ ಲೆಟರ್ಗಳನ್ನೆಲ್ಲ ಹಂಚ್ಬೇಕು. ಇಷ್ಟು ಕೆಲಸದ ಒತ್ತಡ ಇದೆ. ಒಬ್ಬೊಬ್ಬರೇ ಒಂದೊಂದು ಬಿಒದಲ್ಲಿ ಇದ್ದಾರೆ. ಅವು ಇಷ್ಟು ಕೆಲಸ ಒತ್ತಡ ಇದ್ರೂನು ನಮ್ಗೆ ಯಾವ ಒಂದು ಅನುಕೂಲನೂ ಕೊಡ್ತಿಲ್ಲ. ಯಾಕಂದ್ರೆ ಏನೇ ತೊಂದ್ರೆ ಆದ್ರೂ ಮೆಡಿಕಲ್ ಇದಿಲ್ಲ, ಮೆಡಿಕಲ್ ಕೊಡ್ತಿಲ್ಲ, ನಮ್ಮ ಫ್ಯಾಮಿಲಿಗೆ ಮೆಡಿಕಲ್ ಕೊಡ್ತಿಲ್ಲ. ಮತ್ತೆ ಹೊಸದಾಗಿ ಸೇರಿರುವಂತವ್ರು ಹಳಬರು ತಾರತಮ್ಯ ಇದೆ, ಇದರಲ್ಲಿ ಸ್ಯಾಲರಿ ತಾರತಮ್ಯ ಇದೆ. ಅವ್ರಿಗೇನಂದ್ರೆ ನಮ್ಗೆ ಆ ಒಂದು ಕಾರಣದಿಂದ 12, 24, 36 ಏನು ಒಂದು ಇನ್ಕ್ರಿಮೆಂಟ್ ಇದೆ, 12ಕ್ಕೆ 1, 24ಕ್ಕೆ 2, 36ಕ್ಕೆ 3 ಇನ್ಕ್ರಿಮೆಂಟ್ ಕೊಟ್ರೆ ಹಿರಿಯರಿಗೆ ಒಂದು ಅನುಕೂಲ ಆಗ್ತದೆ, ರಿಟೈರ್ಡ್ ಆಗಿ ಹೋಗೋರ್ಗೆ ಅಂತ ಒಂದು ಅನುಕೂಲ ಆಗ್ತದೆ. ಅದನ್ನ ನಾವು ಕಡ್ಡಾಯವಾಗಿ ಕೇಳ್ತಾ ಇದೀವಿ, ಕೊಟ್ಟೆ ಕೊಡ್ಬೇಕು ಅಂತೇಳಿ. ಮತ್ತೆ ಗ್ರಾಚ್ಯುಟಿ 5 ಲಕ್ಷ ಬರೇ ಕೈಯಲ್ಲಿ ಹೋಗ್ತಾ ಇದೀವಿ ನಾವು, ಏನು ಕೊಡ್ತಾ ಇಲ್ಲ ನಮ್ಗೆ. ಇಷ್ಟು ವರ್ಷ ಸರ್ವಿಸ್ ನಮ್ಗೆಲ್ಲ ಎಲ್ಲಾ ಸರ್ಕಾರದಲ್ಲೂ 60 ವರ್ಷ ಸರ್ವಿಸ್ ಇದ್ರೆ ನಮ್ಗೆ 65 ವರ್ಷ 65 ವರ್ಷ ದುಡಿಬೇಕು, ಈಗಿನ ಒಂದು ಕೊಡ್ಬೇಕು. ಆದ್ರಿಂದ ನಮ್ಗೆ ಯಾವುದೇ ಒಂದು ಮೆಡಿಕಲ್ ಸೌಲಭ್ಯ ಇಲ್ಲ, ಮೆಡಿಕಲ್ ಸೌಲಭ್ಯ ಇಲ್ಲ. ಹೆಚ್ಚಿನಾಗಿ ನಮ್ ಹೆಣ್ಮಕ್ಳು ಹೆಚ್ಚಿನಾಗಿ ಕೆಲಸ ಮಾಡ್ತಾ ಇದ್ದಾರೆ ಬಿಒಗಳಲ್ಲಿ. ಎಲ್ಲಾರ್ಗು ಅವ್ರಿಗೆ ಏನೇನು ಅನುಕೂಲ ಆಗ್ತದೆ ಅಂತ ಎಲ್ಲ ಸೌಲಭ್ಯಗಳು ಕೊಡ್ಬೇಕು. 8 ಅವರ್ ಗ್ಯಾರಂಟಿ ನಮ್ಗೆ ಕೆಲಸ ಕೊಡ್ಬೇಕು. ಯಾಕಂದ್ರೆ ಈಗಿನ ಕೆಲಸ ಒತ್ತಡದಲ್ಲಿ ಕೊಟ್ಟಿರೋಂತ 4 ಅವರ್ 5 ಅವರ್ ಸಮಯ ಸಾಕಾಗ್ತಿಲ್ಲ. 8 ಅವರ್ ಡ್ಯೂಟಿ ಕೊಡ್ಬೇಕು ನಮ್ಗೆ. ಕಡ್ಡಾಯ ಕೆಲಸ ಯಾವುದೇ ಕಾರಣಕ್ಕೂ ನಮ್ಮ ಏನು ಒಂದು ಸರ್ಕಾರ ಇದೆ ಪರಿಗಣನೆ ಮಾಡ್ಬೇಕು. ಮಾಡಿ ನೋಡ್ಬಿಟ್ಟು ಅವ್ರ ಕೆಲಸ ಎಲ್ಲಾರ್ಗು ಗೊತ್ತಿದೆ ಎಷ್ಟು ಒತ್ತಡ ಇದೆ ಕೆಲಸ ಅಂತೇಳಿ, ಎಲ್ಲಾರ್ಗೂ ಗೊತ್ತಿದೆ.
ಒಂದು ವೇಳೆ ನಿಮ್ಮ ಬೇಡಿಕೆಗಳು ಈಡೇರದೆ ಹೋದರೆ.
ಆದ್ರಿಂದ ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ನಾವು ಇವತ್ತೇ ಲಾಸ್ಟ್ ಅಲ್ಲ, ಇವತ್ತು ನಮ್ಗೆ ಏನಿದೆ ಒಂದು ರ್ಯಾಲಿ ಮಾಡಿ ಮೆಮೊರೆಂಡಮ್ ಕೊಡಕ್ ಬಂದಿದೀವಿ ಅಷ್ಟೇ. ನಮ್ಮ ಸಾಹೇಬರಿಗೆ ಮೆಮೊರೆಂಡಮ್ ಕೊಡಕ್ ಬಂದಿದೀವಿ. ನಾಳೆಯಿಂದ ಇದೇ ಒಂದು ಸ್ಟ್ರೈಕು ಪ್ರತಿಯೊಂದು ಎಸ್ಒಗಳು ತಾಲೂಕುಗಳಲ್ಲಿ ಮತ್ತೆ ನಮ್ಮ ಹೆಡ್ ಆಫೀಸ್ ಮುಂದೆ ನಡೆದೇ ನಡೆಯುತ್ತೆ, ನಿರಂತರವಾಗಿರುತ್ತೆ. ನಮ್ಗೆ ಏನು ನಮ್ಮ ಸರ್ಕಲ್ ಇಂದ ನಮ್ಗೆ ಮತ್ತೆ ಇದರಿಂದ ದೆಹಲಿಯಿಂದ ನಮ್ಗೆ ಆದೇಶ ಬರೋಕು, ನಮ್ಮ ಮುಖ್ಯ ಯೂನಿಯನ್ ಲೀಡರ್ಗಳು ಏನಿದ್ದಾರೆ ಅವ್ರ ಆದೇಶ ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಸ್ಟ್ರೈಕ್ ಅನ್ನು ನಾವು ವಾಪಸ್ ಪಡೆಯಲ್ಲ. ಈ ಸರಿ ನಾವು ನಿಶ್ಚಿತವಾಗಿ ಏನಾದ್ರೂ ಒಂದು ಪಡ್ಕೊಳ್ಳೇಬೇಕು ಅಂತ ನಮ್ಮ ನಿರಂತರ ಹೋರಾಟ, ನಿರಂತರವಾಗಿ ನಾವು ಯಾವುದೇ ಕಾರಣಕ್ಕೂ ಕರ್ತವ್ಯಕ್ಕೆ ಹಾಜರಾಗಲ್ಲ, ಯಾವುದೇ ಕಾರಣಕ್ಕೂ ಕರ್ತವ್ಯಕ್ಕೆ ಹಾಜರಾಗಲ್ಲ. ನಮ್ಮ ಹೋರಾಟ ಸದಾ ನಿರಂತರ ಇರ್ತದೆ. ನಮ್ಮ ಸರ್ಕಲ್ ಲೆವೆಲ್ ಅಲ್ಲಿ ನಮ್ಗೆ ಆದೇಶ ಬರೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ.